ನಮಸ್ತೆ. ಸಂಪಿಗೆಯ ಕುರಿತಾಗಿ ನನ್ನ ನೆಚ್ಚಿನ ಪುಷ್ಪ ಎಂಬ ಶೀರ್ಷಿಕೆಯಡಿಯಲ್ಲಿ ಮಕ್ಕಳಿಗಾಗಿ ತಯಾರಿಸಿದ 10 ವಾಕ್ಯದ ಪ್ರಬಂಧ ಇದಾಗಿದೆ. ಸಂಸ್ಕೃತದಲ್ಲಿ ಚಂಪಕ, ಸುವರ್ಣ ಎಂದು ಕರೆಯುವ ಸಂಪಿಗೆಯನ್ನು ಆಂಗ್ಲ ಭಾಷೆಯಲ್ಲಿ ಗೋಲ್ಡನ್ ಚಂಪಕ ಎಂದು ಕರೆಯುವ ಈ ಹೂವಿನ ಸಸ್ಯಶಾಸ್ತ್ರೀಯ ಹೆಸರು ಮೈಕೇಲಿಯಾ ಚಂಪಕ. 1737ರಲ್ಲಿ ಪ್ರಸಿದ್ಧ ಸಸ್ಯಶಾಸ್ತ್ರಜ್ಞ ಮೈಕೆಲ್ PA ಎಂಬುವರ ಜ್ಞಾಪಕಾರ್ಥ ಸಂಪಿಗೆಗೆ ಅದೇ ಹೆಸರನ್ನಿಟ್ಟು ಗೌರವಿಸಲಾಗಿದೆ. ಇನ್ನು ಮಕ್ಕಳಿಗೆ ಇದನ್ನು ಕನ್ನಡದಲ್ಲಿ ಸಂಪಿಗೆ ಅಂತ ಕರೆಯುವುದರ ಜೊತೆಗೆ ಮಕ್ಕಳಿಗೆ ಸಂಪಿಗೆ, ಚಂಪ, ಚಂಪಕ ಎಂದು ಹೆಸರು ಇಡೋದನ್ನು ಕೂಡ ಕಾಣಬಹುದು. ಚಂಪಕ ಮಾಲಾವೃತ್ತ ಎಂಬ ಛಂದಸ್ಸು ಕೂಡ ನಮ್ಮ ಕನ್ನಡದಲ್ಲಿರೋದು ಕೂಡ ಮತ್ತೊಂದು ವಿಶೇಷ. ಸಂಪಿಗೆಯನ್ನು ಉದ್ಯಾನಗಳಲ್ಲಿ, ದೇವಸ್ಥಾನಗಳ ಅಂಗಳದಲ್ಲಿ, ರಸ್ತೆ ಬದಿಯಲ್ಲಿ, ಮನೆಯ ಮುಂದೆ ಕೂಡ ಬೆಳೆಯೋದಿದೆ. ಸಂಪಿಗೆಯ ಅಂದರೆ ಆ ಮರದ ಇಡೀ ಭಾಗಗಳನ್ನು ಕೂಡ ಔಷಧಿಯ ರೂಪದಲ್ಲಿ ಬಳಸಲಾಗ್ತದೆ. ಇನ್ನು ಸಂಪಿಗೆ ಹೂವಿನಿಂದ ತೆಗೆಯಲಾದ ಸುಗಂಧ ತೈಲದಲ್ಲಿ ಐಸೋಯುಜಿನಾಲ್ ಎಂಬ ಅಂಶವಿರೋದು ಕೂಡ ದೃಢಪಟ್ಟಿದೆ. ಸಂಪಿಗೆಯಲ್ಲಿ ಬಿಳಿ, ಬೂದು, ಕಡು ಹಳದಿ, ನೀಲ ಹಳದಿ ಸಂಪಿಗೆ ಇದ್ದರೂ ಕೆಂಡ ಸಂಪಿಗೆಯೇ ಎಲ್ಲದಕ್ಕಿಂತ ಪ್ರಸಿದ್ಧವಾದದ್ದು. ವರ್ಷದಲ್ಲಿ ಒಮ್ಮೆ ಮೇ ಇಲ್ಲವೇ ಅಕ್ಟೋಬರ್ನಲ್ಲಿ ಸಂಪಿಗೆ ಹೂ ಬಿಡೋದನ್ನು ಕಾಣಬಹುದು. ಸಂಪಿಗೆಯನ್ನು ಪೂಜೆಗೆ, ಮಹಿಳೆಯರ ಮುಡಿಗೆ ಬಳಸುವುದರ ಜೊತೆಗೆ ವಿವಿಧ ರೀತಿಯ ದಂಡೆಯನ್ನು ಅಂದರೆ ಮಲ್ಲಿಗೆ, ಕಾಕಡ ಮತ್ತು ಜಾಜಿ, ಮರಳೆ ಹೂಗಳೊಂದಿಗೆ ಮಿಶ್ರ ಮಾಲೆಯಾಗಿಯೂ ಕೂಡ ಸಂಪಿಗೆಯನ್ನು ಕಟ್ಟೋದಿದೆ. ಇದೊಂದು ಸುಗಂಧಭರಿತವಾದಂಥ ಹೂವು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ. ವಂದನೆಗಳು.